ರಾಗಿ ಚಪಾತಿ ಹಾಗೂ ತುಂಬೆ ಕುಡಿಯ ದಾಲ್ ಮಾಡೋದು ಹೇಗೆ ಅಂತ ನೋಡೋಣ. srushtiಗೆ ಸ್ವಾಗತ. ಇದಕ್ಕೆ ನಾನು ದ ಈ ದಾಲ್ ಮಾಡೋದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ತೊಗರಿಬೇಳೆ ಮತ್ತು ಸ್ವಲ್ಪ ಹುರಿದಿರೋ ಹೆಸರುಬೇಳೆ. ಪ್ರಮಾಣ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ತೊಂದರೆ ಇಲ್ಲ. ಕಡಲೆಬೇಳೆ ಕಮ್ಮಿ ಇರಲಿ, ಇವೆರಡು ಜಾಸ್ತಿ ಇರಲಿ. ಇದನ್ನು ತೊಳೆದು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಹೆಸರುಬೇಳೆ ಹುರಿದಿದೆ, ಕುಕ್ಕರಲ್ಲಿ ಇಡೋಕ್ಕೆ ಹುರಿದಿರಬೇಕು. ಅರಿಶಿನ ಮತ್ತು ಎಣ್ಣೆ ಎರಡು ಹಾಕ್ಕೊಂಡು ಬೇಯಿಸ್ತೀನಿ ಈಗ. ಇದು ತುಂಬೆ ಸೊಪ್ಪು. ಇವಾಗ ಕಾರ್ತಿಕ ಮಾಸ, ಕಾರ್ತಿಕ ಮಾಸದಲ್ಲಿ ಹೆಸರುಬೇಳೆ ಮತ್ತು ತುಂಬೆ ಸೊಪ್ಪು ಉಪಯೋಗಿಸಿ ತೊವ್ವೆ ಮಾಡಿ ತಿಂದರೆ ರೋಗ ನಿರೋಧಕ ಶಕ್ತಿ ಬೆಳೆಯುತ್ತೆ ಅಂತಾರೆ. ಇವತ್ತು ಸ್ವಲ್ಪ ಸೊಪ್ಪು ಕಮ್ಮಿ ಇತ್ತು, ನಾನು ಅಷ್ಟು ಬೇಳೆ ತೋರಿಸೋದ್ನಲ್ಲ, ಅಷ್ಟಕ್ಕೆ ಇದಿಷ್ಟು ತುಂಬೆ ಸೊಪ್ಪನ್ನು ಹಾಕಬಹುದು. ಇದು ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ ಇವತ್ತು. ಒಂದೆರಡು ಒಂದು ದೊಡ್ಡ ಚಮಚ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ ಮತ್ತು ಸ್ವಲ್ಪ ಜೀರಿಗೆ, ಒಂದು ಎರಡು ಹಸಿಮೆಣಸಿನ್ಕಾಯಿ ಇದೆ. ಸಾಂಬಾರು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಒಂದು ಸುತ್ತು ಹುರಿಯೋಣ. ಸ್ವಲ್ಪ ಹುರಿದ್ಮೇಲೆ ನಾವು ತುಂಬೆ ಪುಡಿ ಮತ್ತು ಮೆಂತ್ಯ ಸೊಪ್ಪು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಬೇರೆ ಯಾವುದಾದ್ರೂ ಸೊಪ್ಪನ್ನು ಉಪಯೋಗಿಸಿ ಮಾಡ್ಕೋಬಹುದು. ತುಂಬೆ ಸೊಪ್ಪು ಮಾತ್ರ ಈ ಕಾರ್ತಿಕ ಮಾಸದಲ್ಲಿ ಒಂದು ಅಥವಾ ಎರಡು ಸಲ ಈ ಥರ ಜಾಸ್ತಿ ಹಾಕಿ ಹೆಸರು ಬೇಳೆ ಜೊತೆ ಉಪಯೋಗಿಸೋದು ಒಳ್ಳೆಯದು. ಅದು ಉಪಯೋಗಿಸ್ಬೋದು ಅಂದ್ಬಿಟ್ಟು ದಿನ ದಿನ ಎಲ್ಲದಕ್ಕೂ ಹಾಕ್ಕೊಳ್ಳೋ ಅಗತ್ಯ ಇಲ್ಲ, ಹಾಕ್ಕೊಳ್ಳೋದು ಬೇಡ ಅಂತ ಕೂಡ ಹೇಳ್ತಾರೆ. ಇದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಟೊಮೆಟೊ ಹಾಕ್ಕೊಂಡಿದ್ದೀನಿ, ಇದು ಕೂಡ ಸ್ವಲ್ಪ ಮೆತ್ತಗಾಗಲಿ. ಇದರಲ್ಲಿ ಎರಡು ಬಟ್ಲು ನೀರು ಇಟ್ಕೊಂಡಿದ್ದೀನಿ, ಒಂದು ಬಟ್ಲು ರಾಗಿ ಹಿಟ್ಟು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಎಣ್ಣೆ ಹಾಕಿ ಕುದಿಸ್ತೀನಿ. ಇವಾಗ ಟೊಮೆಟೊ ಕೂಡ ಮೆತ್ತಗಾಗಿದೆ. ಈಗ ಇದಕ್ಕೆ ನಾವು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. ಅಚ್ಚ ಖಾರದ ಪುಡಿ ಒಂದು ಚಮಚ ಅಷ್ಟು, ಮತ್ತು ಧನಿಯಾ ಪುಡಿ ಧನಿಯಾ ಪುಡಿ ಒಂದು ಚಮಚ ಅಷ್ಟು, ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಫ್ರೈ ಮಾಡ್ಕೊಳ್ಳೋಣ. ಇಲ್ಲದ್ರೆ ಘಾಟ್ ಬರುತ್ತೆ. ಇದಕ್ಕೆ ಇವಾಗ ನಾವು ಸ್ವಲ್ಪ ಹುಳಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಮತ್ತು ಬೇಯಿಸಿಟ್ಕೊಂಡಿದ್ದೀವಲ್ಲ ಮೂರು ಬೇಳೆಗಳು, ಅದನ್ನು ಹಾಕ್ತಾ ಇದ್ದೀನಿ.
ಇದನ್ನು ಹಾಕಿ ಒಂದು ಸುತ್ತು ಕಲಸ್ಬಿಟ್ಟು ಮತ್ತು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸುತ್ತು ಕಲಸಿದ್ಮೇಲೆ ನೀರು ಹಿಡಿಸೋಷ್ಟನ್ನು ಹಾಕ್ಕೊಳ್ಳೋಣ. ಇವತ್ತು ಸೊಪ್ಪು ಕಮ್ಮಿಯಾಗಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಸೊಪ್ಪು ಜಾಸ್ತಿ ಹಾಕಿ ಕೂಡ ಮಾಡ್ಕೋಬೋದು. ಇದು ಸೊಪ್ಪಿನ ದಾಲ್ ಅಂತ ಮಾಡ್ತಾಯಿಲ್ಲ, ಬರೀ ದಾಲ್ಗೆ ಸ್ವಲ್ಪ ತುಂಬೆದು ಮತ್ತು ಮೆಂತ್ಯದು ಸ್ವಲ್ಪ ಹಾಕಿದ್ದೀನಿ. ಇದು ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಈಗ ಚೆನ್ನಾಗಿ ಕುದೀಲಿ. ಈಗ ಗರಂ ಮಸಾಲ ಬೇಕಿದ್ದರೆ ಹಾಕ್ಕೋಬಹುದು. ಇವಾಗ ಸಿದ್ಧವಾಯಿತು ತೊವ್ವೆ. ಇದಕ್ಕೆ ಸಾಂಬಾರು ಈರುಳ್ಳಿನೇ ಹಾಕ್ಬೇಕಂತೇನಿಲ್ಲ, ಮಾಮೂಲಿ ಈರುಳ್ಳಿ ಕೂಡ ಹಾಕ್ಕೋಬಹುದು. ಇದಕ್ಕೆ ಹುಣಸೆಹಣ್ಣು ನಿಂಬೆಹಣ್ಣು ಏನಾದರೂ ಬೇಕಿದ್ದರೆ ಬೇಕಿದ್ದವರು ಹಾಕ್ಕೋಬಹುದು. ಟೊಮೆಟೊ ಮತ್ತು ಹುಳಿ ಸೊಪ್ಪು ಈಗ ಹುಳಿ ಸಾಕಂದರೆ ಅಷ್ಟೇ ಬಿಡ್ಬೋದು. ನೀರು ಕುದೀತಾ ಇದೆ, ಎಣ್ಣೆ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದಕ್ಕೆರಡು ನೀರು. ಹೀಗೆ ಸೆಂಟ್ರಿಗೆ ಹಾಕಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಸುತ್ತಲೂ ನೀರಿರುತ್ತೆ, ಮಧ್ಯೆ ಹಿಟ್ಟಿರುತ್ತೆ, ಹಾಗೆ ಕುದೀತಾ ಇರುತ್ತೆ. ಆಮೇಲೆ ಕಲ್ಕೋಣ. ಇವಾಗ ಇದು ಬೆಂದಿದೆ, ಒಲೆ ಆರಿಸ್ತಾ ಇದ್ದೀನಿ. ಇಲ್ಲೇ ಇಟ್ಕೊಂಡು ಕೂಡ ಸ್ವಲ್ಪ ನೀರು ಜಾಸ್ತಿ ಏನಾದರೂ ಅನಿಸಿದ್ರೆ ಸ್ವಲ್ಪ ತೆಗಿಬೋದು. ಇದನ್ನು ಕಲಸಿದ ಮೇಲೆ ಮತ್ತೆ ಹಿಡ್ಸಿದ್ರೆ ಹಾಕ್ಕೊಳ್ಳೋಣ. ಕೆಲವು ಸಲ ಕುದಿದಿರೋ ಹದದ ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆ ಇರುತ್ತೆ. ಇನ್ನು ನೋಡಿದ್ರೆ ನೀರು ಹಾಕ್ಕೊಳ್ಳೋದು ಬೇಡ ಅನ್ನಿಸ್ತಿದೆ. ಇದನ್ನು ಚೆನ್ನಾಗಿ ನಾದ್ಕೊಂಡು ನಾವು ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ. ಇವಾಗ ಇದನ್ನು ಒಂಚೂರು ಒದ್ದೆ ಕೈ ಅಥವಾ ಎಣ್ಣೆ ಕೈ ಮಾಡಿಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಇವಾಗ ಇದನ್ನು ಈ ಥರ ಕಟ್ ಮಾಡ್ಕೊಳ್ಳೋಣ.
ಇವಾಗ ರಾಗಿ ಹಿಟ್ಟು ಅದ್ಕೊಂಡೆ ಲಟ್ಟಿಸ್ತಾ ಇದ್ದೀನಿ ನಾನು. ಇದನ್ನು ಒಂದ್ಸಲ ಲಟ್ಸಿಟ್ಕೊಂಡ್ಬಿಟ್ಟು ಒಂದ್ಸಲ ಸುಡೋಕೆ ಹಾಕ್ಕೋಬೇಕು. ಸುಡ್ತಾ ಸುಡ್ತಾ ಲಟ್ಸೋದು ಇದು ಸ್ವಲ್ಪ ನಿಧಾನ ಆಗುತ್ತೆ ಲಟ್ಸೋದು. ಯಾವ ಹಿಟ್ಟು ಬೇಕಾದರೂ ಹಾಕ್ಕೋಬೋದು. ನಾನು ರಾಗಿ ಹಿಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಲಟ್ಟಿಸ್ಕೊಳ್ಳೋದು ಏನು ಅಂಚೆಲ್ಲ ಒಡೆಯಲ್ಲ, ಚೆನ್ನಾಗೇ ಬರುತ್ತೆ. ರಾಗಿ ಅಕ್ಕಿದು ಹೇಗೆ ಬರುತ್ತೋ ಹಾಗೆ ಬರುತ್ತೆ. ಅಕ್ಕಿ ಮಾಡೋರು ಅದೇ ಥರ ಮಾಡಿಬಿಡ್ಬಹುದು, ಏನು ಹೊಸ ವಿಷಯ ಏನಲ್ಲ ಇದು. ಪ್ರತಿ ಸಲ ಲಟ್ಸೋವಾಗ ಒಂಚೂರು ಎಣ್ಣೆ ಈ ಥರ ಹಾಕ್ಕೊಂಡು ಈ ಥರ ಪ್ರತಿ ಸಲ ಉಂಡೆ ಮಾಡ್ಕೊಂಡ್ಬಿಟ್ಟು ಲಟ್ಸಿದ್ರೆ ಚೆನ್ನಾಗಿ ಬರುತ್ತೆ, ಅಂಚೆಲ್ಲ ಮುರಿಯೋದಿಲ್ಲ. ಹೆಂಚು ಕಾದಿದೆ. ನಾವು ಮಾಮೂಲಿ ಚಪಾತಿ ಸುಡ್ತೀವಲ್ವ, ಅದೇ ಥರ ಎಣ್ಣೆ ಹಾಕದೆ ಕೂಡ ಕೆಲವರು ಸುಟ್ಕೊಳ್ತಾರೆ, ಎಣ್ಣೆ ಹಾಕಿ ಕೂಡ ಸುಟ್ಕೋಬಹುದು, ನಮ್ಮಿಷ್ಟ. ಎಣ್ಣೆ ಹಾಕದೆ ಸುಟ್ಟು ತುಪ್ಪ ಕೂಡ ಹಾಕ್ಕೋಬಹುದು. ಲೋಕೋ ಭಿನ್ನ ರುಚಿ ಅಲ್ವಾ. ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಚಪಾತಿ ಸುಡೋದಕ್ಕಿಂತ ಒಂದು ಸ್ವಲ್ಪ ಉರಿ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ನಮಗೆ ಎಷ್ಟು ಸ್ಮೂತ್ ಬೇಕೋ, ಮೃದುವಾಗಿ ಬೇಕಾದರೂ ಸುಟ್ಕೋಬೋದು, ಗರಿ ಗರಿ ಬೇಕಾದರೂ ಸುಟ್ಕೋಬಹುದು. ಇದನ್ನು ಎರಡೂ ಥರ ಮಾಡ್ಕೋಬಹುದು ನಮ್ಗೆ ಇಷ್ಟ ಬಂದಂಗೆ. ಅಕ್ಕಿ ತಿನ್ನಲ್ಲ ಅಂದವರು, ಗೋಧಿನೂ ಬೇಡ ಅಂದವರು ಇದನ್ನು ರಾಗಿ ಚಪಾತಿನ ಖಂಡಿತವಾಗ್ಲೂ ಮಾಡ್ಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಉಬ್ಬುತ್ತೆ ಪೂರ್ತಿ. ಈ ಥರ ಎಲ್ಲ ಲಟ್ಸಿಟ್ಕೊಂಡ್ಬಿಟ್ರೆ ಒಂದಕ್ಕೊಂದು ಅಂಟೋದೇ ಇಲ್ಲ. ಬೆಳಿಗ್ಗೆ ಲಟ್ಸಿಟ್ಕೊಂಡು ರಾತ್ರಿ ಸುಡಬಹುದು, ಏನೂ ಆಗೋದಿಲ್ಲ. ಹದ ಒಂದೇ ಥರ ಇರುತ್ತೆ, ಉಬ್ಬೋದ್ರಲ್ಲಿ ಕೂಡ ಏನೂ ವ್ಯತ್ಯಾಸ ಆಗಲ್ಲ. ನಮ್ಗೆ ಒಂದ್ಸಲಿ ಆ ಹಿಟ್ಟಿನ ಗಲೀಜೆಲ್ಲ ಮುಗಿ ಮುಗಿದೋಗುತ್ತೆ. ಯಾವಾಗ ಬೇಕೋ ಆವಾಗ ಸುಟ್ಕೊಳ್ಬಹುದು. ಇವಾಗ ರಾಗಿ ಚಪಾತಿ ಮತ್ತು ತುಂಬೆ ಪುಡಿ ಮೆಂತ್ಯ ಸೊಪ್ಪಿನ ದಾಲ್ ತಿನ್ನೋದಕ್ಕೆ ಸಿದ್ಧವಾಗಿದೆ. ನೋಡಿ, ಬಾಯಲ್ಲಿ ನೀರು ಉರ್ತಾ ಇದೆಯಾ? ನೀವು ಮಾಡ್ಕೊಂಡು ತಿನ್ಬೋದು ಇದೇ ರೀತಿ.